John Deere 5210 second hand tractor, K 28 passing ಐತಿ. ಮಾಡಲ್ 2021. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ, ಹುಡ್ಡ ಐತಿ, ಆಮೇಲೆ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಆಲ್ ಪೇಪರ್ಸ್ ಕ್ಲಿಯರ್ ಅದಾವ ಮತ್ತು ಸಿಂಗಲ್ ಓನರ. ಈ ಟ್ರ್ಯಾಕ್ಟರ್ದ ಫೈನಲ್ ಟು ಫೈನಲ್ ರೇಟ ₹7 ಲಕ್ಷ ಹೇಳ್ಯಾರ. 2021 ಮಾಡಲ್ ಐತಿ, 52 HP tractor ಬರ್ತೈತಿ, ಗೇರ್ ಪ್ರೋ 5210. ಮತ್ತು ಇದು ಗೇರ್ ಪ್ರೋ ಟ್ರ್ಯಾಕ್ಟರ್ದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಎರಡು ನಾಗಲ್ ಟೇಲರ್ ಇವೆ. ನಿಮಗೆ ಅದ್ರ ಮಾಡಲ್, ಫೈನಲ್ ರೇಟ, ಏಜೆಂಟ್ ಮೊಬೈಲ್ ನಂಬರ, ಟೇಲರ್ ಒಳ್ಳೆಯದಾವಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ಫೇಸ್ಬುಕ್ದಾಗ ಯಾರು ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಯೂಟ್ಯೂಬ್ನಾಗ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ. ಗೆಳೆಯರು, ಎರಡು ನಾಗಲ್ ಟೇಲರ್ ಇವೆ. ಮಾಡಲ್ 2024 ಅದಾವ, single owner, all papers clear ಅದಾವ, ಟೈರ್ ಕಂಡೀಷನ್ ಅದಾವ. ಇಷ್ಟ ಇದ್ದು ಅಂದ್ರೆ ಟೇಲರ್ ಖರೀದಿ ಮಾಡ್ಕೋಬೋದು. ಈ ಥರದ ಫೈನಲ್ ಟು ಫೈನಲ್ ರೇಟ್ ಗೆಳೆಯರೆ 5,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟೇಲರ್ ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಈ ವಿಡಿಯೋದಲ್ಲಿ ಡಬಲ್ ಪಲ್ಟಿ ಆಯಿಲ್ ಪ್ರೆಷರ್ ನೇಗಿಲ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. 50 HP ನೇಗಿಲು ಬರ್ತೈತಿ. ಹೊಸದ್ರೊಳಗೆ ಆಯಿಲ್ ಪ್ರೆಷರ ಡಬಲ್ ಪಲ್ಟಿ ನೇಗಿಲ ಯಾರೇ ತೊಗೊಳೋರಿದ್ರೆ ಈ ನೇಗಿಲ ತೊಗೋಬೋದು. ಗೆಳೆಯರದ ಯಾವ ಕಂಪ್ನಿದು ಐತಿಪ್ಪ ಅಂದ್ರೆ ಪಾಪ್ಯುಲರ್ ಕಂಪ್ನಿದು ಐತಿ. ನೇಗಿಲು ಒಳ್ಳೇದೈತಿ. ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಿಮಗೆ ಭೀ ಹಳೆವ ನೇಗಿಲ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತೀವಿ, ಫೋಟೋ ಆ್ಯಂಡ್ ಮಾಹಿತಿ ಕಳಿಸಿಕೊಡ್ರಿ. ಅದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ದಾಗ ಮತ್ತು ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಡಬಲ್ ಪಲ್ಟಿ ಆಯಿಲ್ ಪ್ರೆಷರ್ ನೇಗಿಲ್ದ ಫೈನಲ್ ರೇಟ್ ಗೆಳೆಯರೆ 75,000 ಹೇಳ್ಯಾರ. ಇನ್ನೊಂದು ಚೂರು ಕಡಿಮೆ ಅಂದ್ರೆ 65,000 ಬಂದ್ರೆ ಕೊಡ್ತೇವೆ ಅಂತ ಹೇಳ್ಯಾರ. ನೇಗಿಲು ಯಾರಿಗಾರ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
NEW Holland 3600, ಇದು ಕೂಡ ಓನ್ಲಿ ಇಂಜಿನ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2019 ಐತಿ, ಸಿಂಗಲ್ ಓನರ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ ಗೆಳೆಯರದು. 50 HP tractor ಬರ್ತೈತಿ. ಟ್ಯಾಕ್ಟರ್ ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕಂಡೀಷನ್ ಅದಾವ, ಹಿಂದಿಗೆಲ್ಲ ವೇಟ್ ಸಹ ಅದಾವ. ಮತ್ತು ಪೇಪರ್ಸು ಅದಾವ ಅಂತ ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ನಿಮ್ಗೆ ಈ ಟ್ಯಾಕ್ಟರ್ದ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟರ್ ತೊಗೊಳೋರ್ದ್ರೆ ದಯವಿಟ್ಟು ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಮತ್ತು ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ಫೇಸ್ಬುಕ್ದಾಗ ಯಾರು ನೋಡ್ತಿದ್ರೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು NEW Holland 3600ದ final to final rate ಹೇಳ್ಯಾರ, 6 ಲಕ್ಷ ಹೇಳ್ಯಾರ. 2019 ಮಾಡಲ್ ಐತಿ, ಸಿಂಗಲ್ ಓನರ. ಈ ಟ್ಯಾಕ್ಟರ್ ಕೂಡ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೋಬೋದು. ಈ ವಿಡಿಯೋದಾಗ IECHER 333, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2020 ಐತಿ, ಸಿಂಗಲ್ ಓನರ. ಮತ್ತು ಟ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೂ ಹಳಿವ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಫೇಸ್ಬುಕ್ದಾಗ ಮತ್ತು ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಗೆಳೆಯರ, ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ನಿಮ್ಗೆ ಇಷ್ಟ ಆಗಿರೋ IECHER 333 ಖರೀದಿ ಮಾಡ್ಕೋಬೋದು. 2020 ಮಾಡಲ್ ಐತಿ, ಸಿಂಗಲ್ ಓನರ, ಓನ್ಲಿ ಇಂಜನ್ ಅಷ್ಟೇ. ಫೈನಲ್ ರೇಟ್ ಗೆಳೆಯರಿ 3,80,000 ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಇವ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.